ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ವಿಡಿಯೋದ ವಿಶೇಷ ಕೈಲಾಸಗಿರಿ. ಕೈವಾರದ ಬಳಿ ಇರುವ ಕೈಲಾಸಗಿರಿ ಕೈವಾರದಿಂದ 7 ಕಿಲೋಮೀಟರ್ ದೂರವಿದೆ. ಬೆಂಗಳೂರಿನಿಂದ 75 ಕಿಲೋಮೀಟರ್ ದೂರದಲ್ಲಿರುವ ಕೈಲಾಸಗಿರಿ ಕ್ಷೇತ್ರವು ಚಾರಣಿಗರ ಅತ್ಯಂತ ಮೆಚ್ಚಿನ ತಾಣವಾಗಿದೆ. ಜೊತೆಗೆ ಬೆಂಗಳೂರಿನಿಂದ ಒಂದು ದಿನದ ಪ್ರವಾಸಕ್ಕೆ ಸೂಕ್ತವಾದ ತಾಣವಾಗಿದೆ ಕೈಲಾಸಗಿರಿ ಕ್ಷೇತ್ರ. ಬೃಹತ್ತಾದ ಬಂಡೆಗಲ್ಲುಗಳಲ್ಲಿ ಕೊರೆದು ದೇವಾಲಯ ನಿರ್ಮಿಸಿರುವುದು ಇಲ್ಲಿನ ವಿಶೇಷವಾಗಿದೆ. ಇಲ್ಲಿ ಶಿವಲಿಂಗ, ಅಂಬುಜಾದುರ್ಗ ಗುಡಿಗಳಿವೆ. ಕೈಲಾಸಗಿರಿ ತಲುಪಲು ಕೈವಾರದಿಂದ ಹೊರಟು ಕೈಲಾಸಗಿರಿ ಬೆಟ್ಟದ ತಪ್ಪಲಿನಲ್ಲಿ ವಾಹನಗಳನ್ನು ಪಾರ್ಕ್ ಮಾಡಿ ತದನಂತರ ಅಲ್ಲಿಂದ ಕಲ್ಲುಗಳ ದಾರಿಯಲ್ಲಿ ಸುಮಾರು 15 ನಿಮಿಷ ಪ್ರಯಾಣಿಸಿದರೆ ಸಾಕು, ಕೈಲಾಸಗಿರಿ ಕ್ಷೇತ್ರವನ್ನು ಸುಲಭವಾಗಿ ತಲುಪಬಹುದಾಗಿದೆ. ಅಷ್ಟೇನು ತ್ರಾಸದಾಯಕವಲ್ಲದ ಈ ಪ್ರಯಾಣವು ನಿಮಗೆ ಖುಷಿ ಕೊಡುವುದಂತೂ ಸತ್ಯ. ಇದು ನೋಡಿ, ಬೃಹತ್ತಾದ ಬಂಡೆಯನ್ನು ಕೊರೆದು ಅದರ ಒಳಗೆ ಗುಡಿಗಳನ್ನು ಸ್ಥಾಪಿಸಿರುವ ದೃಶ್ಯ. ಇನ್ನು ಕಾರ್ಯಗಳಲ್ಲಿ ಪ್ರಗತಿಯಲ್ಲಿಯೇ ಇರುವುದರಿಂದ ಮುಂದಿನ ದಿನಗಳಲ್ಲಿ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದೇ ಗುಹೆಯ ಒಳಗಡೆ ವೇದಿಕೆ ಇದ್ದು ಸರಿಸುಮಾರು 100ರಿಂದ 150 ಜನ ಕೂರುವಷ್ಟು ಸ್ಥಳಾವಕಾಶವಿದೆ. ಇದೇ ದಾರಿಯಲ್ಲಿ ಮುಂದೆ ಸಾಗಿದಾಗ ಶಿವ ಮತ್ತು ಅಂಬುಜಾದುರ್ಗ ಗುಡಿಗಳಿಗೆ ಹೋಗಬಹುದು. ಆದರೆ ಇಲ್ಲಿ ಚಿತ್ರೀಕರಣಕ್ಕೆ ಅನುಮತಿ ಇಲ್ಲದಿರುವ ಕಾರಣ ಆ ಸ್ಥಳಗಳನ್ನು ಈ ವಿಡಿಯೋದಲ್ಲಿ ಚಿತ್ರೀಕರಿಸಿರುವುದಿಲ್ಲ.
ಆದರೂ ಕೂಡ ಈ ಮುಂಚಿನವರು ಇಲ್ಲಿಗೆ ಭೇಟಿ ಕೊಟ್ಟಾಗ ಹೊರಗಿಂದ ಲಿಂಗವನ್ನು ಚಿತ್ರೀಕರಿಸಿರುವ ಒಂದು ದೃಶ್ಯಾವಳಿ ನಮಗೆ ಸಿಕ್ಕಿದ್ದು, ಇದೇ ವಿಡಿಯೋದ ಕೊನೆಯಲ್ಲಿ ನಿಮಗೆ ಕೈಲಾಸಗಿರಿ ಕ್ಷೇತ್ರದ ಶಿವಲಿಂಗದ ದರ್ಶನವೂ ಸಹ ನಿಮಗೆ ಆಗುತ್ತೆ. ಕೈಲಾಸಗಿರಿ ಬೆಟ್ಟದ ಗುಹೆ ಒಳಗೆ ಹೋಗುತ್ತಿದ್ದಂತೆ ಪ್ರಶಾಂತತೆ ಮತ್ತು ಮೌನ ವಾತಾವರಣ ಇರುತ್ತೆ ಒಳಗಡೆ. ಇದು ನೋಡಿ, ಮತ್ತೆ ಆ ಮೂರು ದ್ವಾರ ಬಾಗಿಲುಗಳ ಪಕ್ಕದಲ್ಲಿ ಮತ್ತೊಂದು ದ್ವಾರವನ್ನು ಕೊರೆದು ಅಲ್ಲೂ ಕೂಡ ಪ್ರಗತಿ ಕಾರ್ಯಗಳು ನಡೆಯುತ್ತಿವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ, ಕೊನೆಯದಾಗಿ ಈ ವಿಡಿಯೋದ ಕೊನೆಯಲ್ಲಿ ಕೈಲಾಸಗಿರಿಯ ಶಿವಲಿಂಗವನ್ನು ದರ್ಶಿಸಿ ನಿಮಗೆ ಶಿವನು ಸಕಲ ಸಿದ್ಧಿಯನ್ನು ನೀಡಲಿ. ಧನ್ಯವಾದಗಳು.